ಸುದ್ದಿಗೊಂಚಲಿಗೆ ಸ್ವಾಗತ. ಪ್ರತಿ ವರ್ಷದಲಕ ಈ ಸರ್ತಿಲ ಜಿಲ್ಲಾಧಿಕಾರಿನ ಆದೇಶದಂಚನೆ ಜಿಲ್ಲಾಡಳಿತ ನಿರ್ದೇಶದಲಕ ಕಡಲು ರಕ್ಷಣೆಗಾದ ಜೂನ್ ಒಂಜೆರ್ದು ಬೀಚ್ ಗಾರ್ಡಲು ಬೇಲೆ ಮಲ್ಪೆರ ಉಲ್ಲೆರು ಪಂಡದು ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳದ ಸಮಾದೇಷ್ಟರು ಡಾಕ್ಟರ್ ಮುರಳಿ ಮೋಹನ್ ಚುಂತಾರ್ ತೆರಿಪಾದೇರು.
ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳದ ಸಮಾದೇಷ್ಟರು ಡಾಕ್ಟರ್ ಮುರಳಿ ಮೋಹನ್ ಚುಂತಾರೆರು ಸುರತ್ಕಲ್ ಬೊಕ್ಕ ಸಸಿಹಿತ್ಲು ಬೀಚ್ಲಿಗೆ ಭೇಟಿ ಕೊರ್ದು ಅಲ್ಪ ಕರ್ತವ್ಯ ನಿರ್ವಹಿಸೊಂದುಪ್ಪುನ ಗೃಹ ರಕ್ಷಕರಿಗೆ ಪ್ರವಾಹ ರಕ್ಷಣಾ ಕಾರ್ಯದ ಬಗೆಟ್ ಸೂಕ್ತ ಸಲಹೆ ಮಾರ್ಗದರ್ಶನ ಕೊರಿಯರು. ಈ ಸಂದರ್ಭಡ್ ಪಾತೆರ್ನ ಜಿಲ್ಲಾ ಗೃಹ ರಕ್ಷಕ ದಳದ ಸಮಾದೇಷ್ಟರು ಡಾಕ್ಟರ್ ಮುರಳಿ ಮೋಹನ್ ಚುಂತಾರೆರು ಸೋಮೇಶ್ವರ, ಮೊಗವೀರಪಟ್ನ, ಉಳ್ಳಾಲ, ಪನಂಬೂರು, ಫಾತಿಮಾ ಬೀಚ್, ತಣ್ಣೀರುಬಾವಿ, ಸುರತ್ಕಲ್, ಸಸಿಹಿತ್ಲು ಬೀಚ್ಡ್ ಪ್ರತಿ ಬೀಚ್ಗ್ ತಲ ರಡ್ಡು ಜನತಲೆಕ ರಡ್ಡು ಪಾಳಿಡ್ ಕಾಂಡೆ ಏಳಿರ್ದು ಬಯ್ಯ ಏಳು ಗಂಟೆ ಮುಟ ಬೀಚ್ ಗಾರ್ಡುಲು ಬೇಲೆ ಮಲ್ಪೆರೆ ಉಲ್ಲೆರು. ಬರ್ಸ ಕಾಲಡ್ ಬೀಚ್ ಉಗ್ರಡುಪ್ಪುಂಡು. ಈ ಪೊರ್ತುಡು ಕುಡ್ಲಗ್ ಬರ್ಪುನ ಪ್ರವಾಸಿಗರಿಗೆ ಗುಂಡಿ ಅಗಲದ ಬಗೆಟ್ ತೆರಿದುಪ್ಪುಜಿ. ಈ ಹಿನ್ನೆಲೆಡ್ ಐನು ವರ್ಷದ ನಿರಂತರವಾದ ಗೃಹ ರಕ್ಷಕರು ಪ್ರವಾಸಿಗರನ್ನ ರಕ್ಷಣೆ ಮಲ್ತೊಂದುಲ್ಲೆರು. ಈ ಸರ್ತಿಲ ಕಾರ್ಯನಿರ್ವಹಿಸರು ಉಲ್ಲೆರು ಪಂಡದ ತೆರಿಪಾಯರು.
ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳದ ವತಿಯಿಂದ ಮಳೆಗಾಲದ ಸಂದರ್ಭದಲ್ಲಿ ಬೀಚಿಗೆ ಬರುವಂತಹ ಪ್ರವಾಸಿಗರ ರಕ್ಷಣೆಗೆ ಮಾನ್ಯ ಜಿಲ್ಲಾಧಿಕಾರಿಯವರ ಆದೇಶದಂತೆ ಮಂಗಳೂರಿನ ಎಂಟು ಪ್ರಸಿದ್ಧ ಬೀಚ್ಗಳಿಗೆ ನಾವು ಹೋಮ್ ಗಾರ್ಡ್ಗಳನ್ನು ಬೀಚ್ ಗಾರ್ಡ್ಗಳನ್ನಾಗಿ ನೇಮಕ ಮಾಡ್ತಾ ಇದ್ದೇವೆ. ಪ್ರತಿ ಬೀಚಿಗೆ ಎರಡು ಗೃಹ ರಕ್ಷಕರು ಎರಡು ಪಾಳಿಯಲ್ಲಿ ಬೆಳಗ್ಗೆ ಏಳರಿಂದ ಸಾಯಂಕಾಲ ಏಳು ಗಂಟೆವರೆಗೆ ನಮ್ಮ ಗೃಹ ರಕ್ಷಕರು ಬೀಚ್ಗಳಲ್ಲಿ ಕೆಲಸ ಮಾಡಲಿಕ್ಕಿದ್ದಾರೆ. ಅವರು ಬಂದಂತಹ ಪ್ರವಾಸಿಗರಿಗೆ ನಮ್ಮ ಇಲ್ಲಿಯ ಮಂಗಳೂರಿನ ಬೀಚ್ಗಳ ಆಳ, ಎತ್ತರದ ಮತ್ತು ಅಪಾಯದ ಮುನ್ಸೂಚನೆ ಇರುವುದಿಲ್ಲ. ಅವರು ಬಂದ ಕೂಡಲೇ ಈ ಸಮುದ್ರದಲ್ಲಿ ಅಪಾಯದ ಅರಿವಿಲ್ಲದೆ ಅಪಾಯಕ್ಕೆ ಆಹ್ವಾನ ಮಾಡಿಕೊಳ್ತಾರೆ. ಅಂಥವರನ್ನು ಎಚ್ಚರಿಸಲಿಕ್ಕೆ ಪ್ರವಾಸಿಗರ ರಕ್ಷಣೆಗೆ ನಮ್ಮ ಆದ್ಯತೆ. ಈ ಹಿನ್ನೆಲೆಯಲ್ಲಿ ನಮ್ಮ ಹೋಮ್ ಗಾರ್ಡ್ಸ್ಗಳು ಮೈಕ್ಗಳನ್ನು ಹಿಡ್ಕೊಂಡು ಮತ್ತು ಸೈನ್ ಬೋರ್ಡ್ಗಳನ್ನು ಇಟ್ಕೊಂಡು ಎಲ್ಲೆಲ್ಲಿ ಅಪಾಯ ಇದೆ, ಎಲ್ಲಿ ಪ್ರವಾಸಿಗರಿಗೆ ತೊಂದರೆ ಆಗ್ತದೆ ಅಂತಹ ಜಾಗಗಳಲ್ಲಿ ಅವರನ್ನು ಎಚ್ಚರಿಸುವ ಕೆಲಸವನ್ನು, ಅವರನ್ನು ನೀರಿಗೆ ಇಳಿಯದಂತೆ ಮಾಡುವ ಕೆಲಸವನ್ನು ಮಾಡ್ತಾರೆ. ನಮಗೆ ಗೊತ್ತಿದೆ, ಮಳೆಗಾಲದಲ್ಲಿ ಈ ಬೀಚ್ಗಳಲ್ಲಿ ಅಲೆಗಳು ಬಹಳ ಎತ್ತರಕ್ಕೆ ಇರ್ತದೆ, ಬಹಳ ರಫ್ ಆಗಿರ್ತದೆ, ತುಂಬ ಅಪಾಯ ಇರ್ತದೆ. ಇಂತಹ ಸಂದರ್ಭಗಳಲ್ಲಿ ಪ್ರವಾಸಿಗರು ಬೀಚಿಗೆ ಇಳಿದ್ರೆ ಖಂಡಿತವಾಗಿಯೂ ಸಹ ಜೀವಕ್ಕೆ ತೊಂದರೆ ಆಗುವ ಸಾಧ್ಯತೆ ಇರ್ತದೆ. ಈ ಕಾರಣದಿಂದ ಜಿಲ್ಲಾಧಿಕಾರಿಯವರು ವಿಶೇಷ ಮುತುವರ್ಜಿ ವಹಿಸಿ ಈ ಬೀಚ್ಗಳಲ್ಲಿ ಗೃಹ ರಕ್ಷಕರನ್ನು ನೇಮಕ ಮಾಡಿದ್ದಾರೆ. ಇವರು ಹೋಮ್ ಗಾರ್ಡ್ಗಳು ಬೀಚ್ ಗಾರ್ಡ್ಗಳಾಗಿ ಪ್ರವಾಸಿಗರ ರಕ್ಷಣೆ ಮಾಡಲಿಕ್ಕೆ ಕಟಿಬದ್ಧರಾಗಿರ್ತಾರೆ. ಜೂನ್ ಒಂದರಿಂದ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ನಾಲ್ಕು ತಿಂಗಳ ಕಾಲ ಎಲ್ಲ ಎಂಟು ಬೀಚ್ಗಳಲ್ಲಿ ನಮ್ಮ ಆ, ನುರಿತ ಈಜು ಬರುವಂತಹ ಗೃಹ ರಕ್ಷಕರು ಹಾಗೂ ಆ, ನೆರೆ ತರಬೇತಿ ಹೊಂದಿದಂತಹ ಗೃಹ ರಕ್ಷಕರು ಬೀಚ್ಗಳಲ್ಲಿ ಕೆಲಸ ಮಾಡಲಿಕ್ಕಿದ್ದಾರೆ. ಒಟ್ಟಿನಲ್ಲಿ ಪ್ರವಾಸಿಗರನ್ನು ರಕ್ಷಿಸುವುದು ನಮ್ಮ ಹೊಣೆಗಾರಿಕೆ ಆಗಿರ್ತದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, ಅಗ್ನಿಶಾಮಕ ಇಲಾಖೆ ಎಲ್ಲರ ಸಹಕಾರದೊಂದಿಗೆ ಜಿಲ್ಲಾಧಿಕಾರಿಯವರ ನಿರ್ದೇಶನದಂತೆ ನಮ್ಮ ಗೃಹ ರಕ್ಷಕರು ಕೆಲಸ ಮಾಡಲಿಕ್ಕಿದ್ದಾರೆ.
ಅಪಾಯಕಾರಿ ಸ್ಥಳವು ಈ ಪ- ಈ ಇಲ್ಲಿಗೆ ಬರುವಂಥ ಯಾತ್ರಾರ್ಥಿಗಳಿಗೆ ಗೊತ್ತಾಗಿರುವುದಿಲ್ಲ. ಹಾಗಾಗಿ ಅವರು ನೀರಿಗೆ ಇಳಿತಾರೆ. ಬಹಳ ಸಂಖ್ಯೆಯಲ್ಲಿ ಮೊದಲು ಇಲ್ಲಿ ಜನರು ಅಪಾಯಕ್ಕೆ ಸಿಲುಕಿದ್ದು ಉಂಟು. ಗೃಹರಕ್ಷಕರ ನೇಮಕ ಆದ ನಂತರ ಸುರತ್ಕಲ್ ಪರಿಸರದಲ್ಲಿ ಅಂತಹ ಅನಾಹುತಗಳು ಆಗುವುದು ಬಹಳಷ್ಟು ಕಡಿಮೆ. ಹಾಗಾಗಿ ಈಗ ಕೆಲವು ವರ್ಷದಿಂದ ಸುರತ್ಕಲ್ ಪರಿಸರದ ಸೂಕ್ಷ್ಮ ಪ್ರದೇಶದಂಥ ಈ ವಲಯಗಳಲ್ಲಿ, ಅಂದರೆ ಸಮುದ್ರ ತೀರದಲ್ಲಿ ಗೃಹ ರಕ್ಷಕರನ್ನು ಇಬ್ಬರಂತೆ ನೇಮ್ ಸಮದೇಶರ ಆಜ್ಞೆಯಂತೆ ನೇಮಿಸಲಾಗಿದೆ. ಹಾಗಾಗಿ ಇಲ್ಲಿ ಅಪಾಯ ಬಹಳ ಕಡಿಮೆ. ಹಾಗಾಗಿ ಠಾಣೆಯವರು ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಗೃಹ ರಕ್ಷಕರ ಈ ಕರ್ತವ್ಯವನ್ನು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅವರಿಗೆ ಬಹಳ ಖುಷಿಯಾಗಿದೆ.
ಉಳ್ಳಾಲ ಘಟಕದ ಅಧಿಕಾರಿ ಸುನೀಲ್, ಜೀವನ್ ರಾಜ್, ಕುಡ್ಲ ಘಟಕದ ಧನಂಜಯ, ಸುರತ್ಕಲ್ ಘಟಕಾಧಿಕಾರಿ ರಮೇಶ್, ಲಲಿತಾ, ಗಿರೀಶ್, ನಾಗರಾಜ್, ಮನೋರಮಾ ಈ ಪೊರ್ತುಡು ಒಟ್ಟುಗೇತೆರು.